ಸಾವಿರದ ಎಂಟುನೂರ ಮೂವತ್ತೆರಡು ಸಾವಿರದ ಎಂಟುನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ನಮ್ಮ ದೇಶದ ಒಂದು ದೇಶದಲ್ಲಿ ಒಂದು ವಿಶಿಷ್ಟ ಬದಲಾವಣೆ ಬಂತು. ಏನದು ಅಂತಂದ್ರೆ, ಆ ಕಾಲದಲ್ಲಿ ಇನ್ನು ಆವಾಗ ಬಂಗಾಳ ಅನ್ನೋದು ವಿಭಾಗ ಆಗಿರ್ಲಿಲ್ಲ, ಒಟ್ಟಿಗೆ ಇತ್ತು. ಆ ಬಂಗಾಳದಲ್ಲಿ, ಕೇವಲ ಬಂಗಾಳದಲ್ಲಿ, ಇಡೀ ಭಾರತ ದೇಶದಲ್ಲ, ಕೇವಲ ಬಂಗಾಳದಲ್ಲಿ ಮೂವತ್ತು ಸಾವಿರ ಗುರುಕುಲಗಳು ಕೆಲಸ ಮಾಡ್ತಾ ಇದ್ವು. ಇನ್ನು ಇಡೀ ಭಾರತದಲ್ಲಿ, ಇಡೀ ನಮ್ಮ ದೇಶದಲ್ಲಿ ಎಷ್ಟು ಗುರುಕುಲಗಳಿದ್ದಿರ್ಬೋದು ಒಂದ್ಸರ್ತಿ ಕಲ್ಪನೆ ಮಾಡ್ಕೊಳ್ಳಿ. ಅದಷ್ಟೇ ಅಲ್ಲದೆ ನಾವೀಗಾಗ್ಲೇ ಹೆಸರುಗಳು ಕೇಳಿದ್ವಿ, ತಕ್ಷಶಿಲಾ, ನಲಂದ ಅನ್ನೋಂಥ ಹಲವಾರು ವಿಶ್ವವಿದ್ಯಾಲಯಗಳು ಕೂಡ ಕಾರ್ಯನಿರ್ವಹಿಸ್ತಾ ಇದ್ವು. ಒಂದು ಮಾಹಿತಿ ಪ್ರಕಾರ ಆ ನಲಂದ ವಿಶ್ವವಿದ್ಯಾಲಯದಲ್ಲಿ ದೇಶ ವಿದೇಶಗಳಿಂದ ಬಂದಂತ, ಹೊರಗಿನಿಂದ ಬಂದಂತಹ ಹತ್ತು ಸಾವಿರಕ್ಕೂ ಮಿಕ್ಕ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿ ಸಿಗತ್ತೆ. ಇದು ಯಾವ ಇಸ್ವಿಯಲ್ಲಿ? ಸಾವಿರದ ಎಂಟುನೂರ ಮೂವತ್ತೆರಡನೇ ಇಸ್ವಿಯಲ್ಲಿ. ಆ ಸಮಯದಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ಕಾಲಿಟ್ಟು ಅವರ ಆಳ್ವಿಕೆಯನ್ನ ಪ್ರಾರಂಭ ಮಾಡಿದ್ರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ. ಆಗ ಲಾರ್ಡ್ ಮೆಕ್ಯಾಲೆ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ಭಾರತಕ್ಕೆ ಬಂದ. ಬಂದವನು ಇಡೀ ಭಾರತವನ್ನ ಪರ್ಯಟನೆ ಮಾಡ್ತಾನೆ, ಎಲ್ಲಾ ಕಡೆ ಓಡಾಡ್ತಾನೆ. ಓಡಾಡ್ದಾಗ ಅವನಿಗೆ ಅನ್ಸುತ್ತೆ, ಆಹಾ ಎಷ್ಟು ಚೆನ್ನಾಗಿದೆ ಈ ದೇಶದಲ್ಲಿ, ಎಲ್ಲ ಕಡೆ ನಾನು ಓಡಾಡ್ತಾ ಇದ್ದೀನಿ. ಅವನೊಂದು ಪತ್ರದಲ್ಲಿ ಬರೀತಾನೆ, ನಾನು ಇಡೀ ಭಾರತವನ್ನ ಓಡಾಡಿದ್ದೀನಿ, ಸುತ್ತಾಡಿದ್ದೀನಿ, ಇಲ್ಲೆಲ್ಲೂ ಒಬ್ಬ ಭಿಕ್ಷುಕನ್ನ ನಾನು ನೋಡ್ಲಿಲ್ಲ, ಇಲ್ಲೆಲ್ಲೂ ಒಬ್ಬನೇ ಒಬ್ಬ ಕಳ್ಳನನ್ನ ನಾನು ನೋಡ್ಲಿಲ್ಲ, ಒಬ್ಬೇ ಒಬ್ಬ ಸೋಮಾರಿಯನ್ನ ನಾನು ನೋಡ್ಲಿಲ್ಲ, ಒಬ್ಬನೇ ಒಬ್ಬ ಭ್ರಷ್ಟಾಚಾರಿಯನ್ನ, ಮೋಸಗಾರನನ್ನ ನಾನು ಇಡೀ ದೇಶದಲ್ಲಿ ಕಾಣ್ಲಿಲ್ಲ ಅಂತ ಹೇಳಿ ಅವನು ಅವನ ಪತ್ರದಲ್ಲಿ ಬರ್ಕೊಳ್ತಾನೆ. ಇಂಥ ದೇಶವನ್ನ ನೋಡ್ದ. ಅವನ ಬುದ್ಧಿವಂತಿಕೆಗೆ ಮೆಚ್ಚಲೇಬೇಕು ಬಿಡಿ. ಅವನು ಎಷ್ಟು ತಲೆ ಓಡಿಸ್ದ. ಅವನಿಲ್ಲ ಅಂತ ಹೇಳಿದ್ರೆ ಬ್ರಿಟಿಷರಿಗೆ ಅನುಕೂಲ ಆಗ್ತಾನೆ ಇರ್ಲಿಲ್ಲ. ಅವ್ರ ಅಷ್ಟು ವರ್ಷಗಳ ಕಾಲ ಭಾರತವನ್ನ ಆಳೋದಿಕ್ಕೆ ಸಾಧ್ಯನೇ ಇರ್ಲಿಲ್ಲ. ಅವನಿಗೆ ಅಂಥ ಬುದ್ಧಿವಂತ ಅವನು. ಸರಿ, ಅವನು ಇಷ್ಟೆಲ್ಲ ಓಡಾಡ್ದವನು ಒಂದು ಆಲೋಚನೆ ಬಂತು ಅವನಿಗೆ, ಇಷ್ಟೆಲ್ಲ ಚೆನ್ನಾಗಿರುವಂತ ಸಮೃದ್ಧ ದೇಶಕ್ಕೆ ನಮ್ಮ ಬ್ರಿಟಿಷರು ಬಂದ್ರೆ, ಇಷ್ಟೆಲ್ಲ ಅಂತಃಶಕ್ತಿ ಇರುವಂತಹ ದೇಶಕ್ಕೆ, ಇಷ್ಟೆಲ್ಲ ಚೆನ್ನಾಗಿರುವಂತಹ ವ್ಯಕ್ತಿಗಳನ್ನು ಹೊಂದಿದ ದೇಶಕ್ಕೆ ನಮ್ಮ ಬ್ರಿಟಿಷರು ಕಾಲಿಟ್ಟು ಆಳ್ವಿಕೆ ಮಾಡಿದ್ರೆ ಅದು ಸಫಲ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಷ್ಟು ಸದೃಢರಾಗಿದ್ದಾರೆ ಇಲ್ಲಿನ ಜನರು. ಹಾಗಿದ್ರೆ ಏನ್ ಮಾಡ್ಬೇಕು, ಇವರ ದೃಢತೆಯ ಮೂಲ ಏನು, ಇವ್ರು ಚೆನ್ನಾಗಿರೋದ್ರ ಮೂಲ ಏನು ಅಂತ ಹೇಳಿ ಅವನ ಆಲೋಚನೆ ಮಾಡ್ದ. ಮಾಡಿದಾಗ ಅವನಿಗೆ ಎರಡು ವಿಷಯ ಸಿಕ್ತು. ಒಂದು ಶಿಕ್ಷಣ ಮೊದಲನೇದಾಗಿ, ಎರಡನೇದು ಕೃಷಿ. ಈ ಎರಡು ಕ್ಷೇತ್ರವನ್ನ ಕೂಡ ನಾವು ಮೊದಲು ನಾಶ ಮಾಡಿದ್ರೆ, ಹಾಳು ಮಾಡಿದ್ರೆ ಇನ್ನು ಈ ಜನಗಳನ್ನ ಆಳೋದು ನಮಗೆ ಕಷ್ಟ ಆಗಲ್ಲ, ಅವ್ರನ್ನ ಸುಲಭಕ್ಕೆ ಆಳಬಹುದು, ಯಾರ ಆಳಿದ್ರು ಕೂಡ ಆಳಿಸ್ಕೊಳ್ಳುವಂತಹ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗತ್ತೆ ಅಂತ ಹೇಳಿ ಅವನಿಗೆ ಒಂದು ಒಳ್ಳೆ ಐಡಿಯಾ ಹೊಳಿತು, ಒಂದು ಉಪಾಯ ಹೊಳಿತು. ಸರಿ, ಅವನೇನ್ ಮಾಡ್ದ, ಅವ್ರ ತಂದೆಗೆ ಈ ಭಾರತದಲ್ಲಿ ಹೊಸ ಶಿಕ್ಷಣ ಪದ್ಧತಿಯನ್ನ ಪ್ರಾರಂಭ ಮಾಡಿ ಸ್ಕೂಲು, ಸರ್ಟಿಫಿಕೇಟು, ಡಿಗ್ರಿ, ಪರೀಕ್ಷೆ ಅನ್ನುವಂತಹ ಒಂದು ವ್ಯವಸ್ಥೆಯನ್ನ ಭಾರತದಲ್ಲಿ ಪ್ರಾರಂಭ ಮಾಡಿ ಅವ್ರ ತಂದೆಗೆ ಒಂದು ಪತ್ರ ಬರೀತಾನೆ. ಅಪ್ಪ, ನಾನು ಭಾರತ ದೇಶದಲ್ಲಿ ಒಂದು ಹೊಸ ಶಿಕ್ಷಣ ಪದ್ಧತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾವ ಇಸ್ವಿಯಲ್ಲಿ? ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಬರೀತಾನೆ ಅವನು. ಪ್ರಾರಂಭ ಮಾಡಿದ್ದೀನಿ. ಈ ಶಿಕ್ಷಣ ಪದ್ಧತಿ ಕೇವಲ ಒಂದು ಇಪ್ಪತ್ತು ಮೂವತ್ತು ವರ್ಷ ಈ ಭಾರತದಲ್ಲೇ ನಡೆದು ಬಿಟ್ರೆ ಆ ಶಿಕ್ಷಣ ಪದ್ಧತಿಯಿಂದ ಹೊರಬಂದಂತಹ ವ್ಯಕ್ತಿಗಳು ಇತ್ಲ ಕಡೆ ಭಾರತೀಯರು ಆಗಿರೋದಿಲ್ಲ, ಅತ್ಲ ಕಡೆ ಪಾಶ್ಚಾತ್ಯ ಸಂಸ್ಕೃತಿಯನ್ನ ತಿಳಿದವರು ಆಗಿರೋದಿಲ್ಲ, ಅವ್ರಿಗೆ ಸ್ವಂತ ಅನ್ನುವಂತಹ ಒಂದು ವ್ಯಕ್ತಿತ್ವವೇ ಇರೋದಿಲ್ಲ. ಅಂತಹ ಎಡಬಿಡಂಗಿಗಳನ್ನ ತಯಾರು ಮಾಡಿ ಹೊರಗೆ ತರತ್ತೆ. ಆಗ ನಾವ್ ಯಾರು ಬ್ರಿಟಿಷರ್ ಹೊರಗಿಂದ ಬಂದಿದೀವಿ ಅವ್ರು ಇವರನ್ನ ಚೆನ್ನಾಗಿ ನೂರಾರು ವರ್ಷಗಳ ಕಾಲ ಆಳ್ಕೊಂಡು ಇರಬಹುದು ಅಂತ ಹೇಳಿ ಅವ್ರ ತಂದೆಗೆ ಪತ್ರ ಬರೀತಾನೆ. ಅವನ್ ಬರ್ದಿದ್ ಕೇವಲ ಇಪ್ಪತ್ ಮೂವತ್ತು ವರ್ಷ. ಎಷ್ಟು ವರ್ಷ ಆಯ್ತು? ಸಾವಿರದ ಎಂಟುನೂರ ಮೂವತ್ತೆರಡು ಅಂದ್ರೆ ಈಗ ಎರಡ್ ಸಾವಿರದ ಹದಿನೈದು. ಆಲೋಚನೆ ಮಾಡಿ, ಅವತ್ತಿಂದ ಇವತ್ತಿನವರೆಗೂ ಅದೇ ಶಿಕ್ಷಣ ಪದ್ಧತಿಯನ್ನ ನಾವೆಲ್ಲರೂ ಕುರುಡು ಕುರುಡಾಗಿ ನಡೆಸ್ಕೊಂಡು ಹೋಗ್ತಾ ಇದೀವಿ. ಅಂದ್ಮೇಲೆ ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಜನ ಸ್ವಯಂ ವ್ಯಕ್ತಿತ್ವ ಇಲ್ಲದ ಎಡಬಿಡಂಗಿಗಳಾದಂತಹ ವ್ಯಕ್ತಿಗಳನ್ನ ನಿರ್ಮಾಣ ಮಾಡಿ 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 ಪ್ರತಿ ವರ್ಷ ಕೂಡ ನಾವು ಸಮಾಜಕ್ಕೆ ತಳ್ತಾ ಇದೀವಿ ಅನ್ನೋದನ್ನ ನೀವು ಯೋಚನೆ ಮಾಡಿ. ಇದರ ಪರಿಣಾಮ ಏನಾಯ್ತು? ಇವತ್ ನಮಗೆ ಏನ್ ಸ್ಥಿತಿ ಕಾಣಿಸ್ತಾ ಇದೆ? ಕೇವಲ ಬಂಗಾಳದಲ್ಲಿ ಮೂವತ್ತು ಸಾವಿರ ಗುರುಕುಲಗಳಿದ್ದಂತಹ ನಮ್ಮ ದೇಶದಲ್ಲಿ ಈಗ ಇಡೀ ಭಾರತದಲ್ಲಿ ನಿಜವಾದ ಗುರುಕುಲ, ಸರಿಯಾದ ಗುರುಕುಲ ಅಂತ ಹೇಳಿ ನಾವ್ ಎಣ್ಸೋದಕ್ಕೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಎರಡು ಮೂರು ಗುರುಕುಲ ಹೆಸರಿಸಿದ್ರೆ ಹೆಸರಿಸ್ಬೋದು, ಇಲ್ದಿದ್ರೆ ಅದು ಇಲ್ಲ ಅನ್ನೋಂಥ ಪರಿಸ್ಥಿತಿ ಉಂಟಾಗಿದೆ. ಮೂವತ್ತು ಸಾವಿರ ಗುರುಕುಲ ಕೇವಲ ಬಂಗಾಳದಲ್ಲಿತ್ತು. ಇವತ್ತು ಒಂದು ಗುರುಕುಲ ಕೂಡ ನಮ್ಮ ಶಿಕ್ಷಣ ಪದ್ಧತಿಯನ್ನ ಎತ್ತಿಡಿಯುವಂತ ಗುರುಕುಲ ಇದೆ ಅಂತ ನಾವು ಬೊಟ್ಟು ಮಾಡಿ ತೋರ್ಸೋದಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ನಮ್ಮ ಇಡೀ ದೇಶದಲ್ಲಿ ಉಂಟಾಗಿದೆ. ಇದು ಅವತ್ತು ಹಾಕಿದಂತಹ ಶಿಕ್ಷಣದ ಪರಿಣಾಮ. ಮತ್ತೆ ಇನ್ನು ಬೇರೆ ಪರಿಣಾಮಗಳನ್ನಂತೂ ನಾನು ಹೇಳ್ಬೇಕಾಗೇ ಇಲ್ಲ, ನೀವೇ ಎಲ್ರು ನೋಡ್ತಾ ಇದ್ದೀರಾ. ಭಿಕ್ಷುಕರಿರ್ಲಿಲ್ಲ, ಕಳ್ಳಕಾಕರಿರ್ಲಿಲ್ಲ, ಮೋಸಗಾರರಿರ್ಲಿಲ್ಲ, ಭ್ರಷ್ಟಾಚಾರಿಗಳಿರ್ಲಿಲ್ಲ, ಏನೇನ್ ಇರ್ಲಿಲ್ವೋ ಇವತ್ತು ಅವರೆಲ್ಲರೂ ಇದ್ದಾರೆ, ಅವರೇ ಇದ್ದಾರೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ದೊಡ್ಡ ದೊಡ್ಡ ಡಿಗ್ರಿ ತಗೊಂಡು ಕೆಲ್ಸಕ್ಕೆ ಸೇರ್ತಾರೆ, I A S K A S ಮಾಡಿ ಅವರೆಲ್ಲ ಅಧಿಕಾರಿಗಳಾಗಿ ಕೆಲ್ಸಕ್ಕೆ ಸೇರ್ತಾರೆ. ಅಷ್ಟು ಡಿಗ್ರಿಗಳನ್ನ ಮಾಡಿದಂಥವ್ರಿಗೆ ನಮ್ಮ ಕೈ ಶುದ್ಧವಾಗಿರ್ಬೇಕು, ಭ್ರಷ್ಟಾಚಾರ ಮಾಡಬಾರ್ದು, ದೇಶಕ್ಕೋಸ್ಕರ ದುಡಿಬೇಕು ಅನ್ನುವಂತಹ ಮನೋಭಾವನೆ ಒಂದು ಚೂರಾದ್ರೂ ಕಿಂಚಿತ್ತಾದ್ರೂ ಇದ್ದಿದ್ರೆ ಇವತ್ ನಮ್ ದೇಶ ಚೆನ್ನಾಗಿರ್ತಿತ್ತು. ಅಂತವ್ರು ಇಲ್ವೇ ಇಲ್ಲ ಅಂತ ನನ್ನ ಹೇಳಿಕೆ ಅಲ್ಲ, ಇದಾರೆ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇದಾರೆ. ಇರೋರ್ಗೂ ಕೈ ಕಟ್ಟಾಕುವಂತಹ ಪರಿಸ್ಥಿತಿ ಇವತ್ತು ನಮ್ ದೇಶದಲ್ಲಿ ನಿರ್ಮಾಣ ಆಗಿದೆ. ಇರೋರ್ಗೂ ಕೂಡ ಕೆಲಸ ಮಾಡಕ್ ಬಿಡಲ್ಲ, ಸುತ್ತಲೂನವರು ಕಾಲೆಳಿತಾರೆ. ಅದಕ್ಕೆ ಒಂದು ತಮಾಷೆಗೆ ಒಂದ್ ಮಾತು ಹೇಳ್ತಾರೆ, ಒಂದು ಒಂದ್ಸರ್ತಿ ಸುಮ್ನೆ ಕಥೆ ಮಾತ್ರ ಅದು. ನರಕದಲ್ಲಿ ಎಲ್ಲ ದೇಶದವರು ಇದ್ರಂತೆ, ಚೀನಾದವರು, ಜಪಾನ್ನವರು, ಅಮೆರಿಕಾದವರು.
ಭಾರತದ ಹಳ್ಳ ಅದು, ಅಲ್ಲಿ ಯಾರು ಹೊರಗಡೆ ಸೈನಿಕರು ನಿಂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕೆ? ಬನ್ನಿ ನೋಡಿ ಬನ್ನಿ ನೀವೇನೆ. ಒಬ್ಬ ಒಂಚೂರ್ ಹತ್ತಕ್ ಎಲ್ಲ ಸೇರ್ ಕಾಲ್ ಎಳೆದ, ಇನ್ನೊಂದ್ ಚೂರ್ ಪದ ಎಲ್ಲ ಸೇರ್ ಕಾಲ್ ಎಳೆದ್ರಂತೆ. ಆದ್ರಿಂದ ನಾವ್ಯಾರು ಹೊರಗ್ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾರನ್ನೂ ಮೇಲ್ ಬರಕ್ ಅಲ್ಲಿರೋರೇ ಬಿಡಲ್ಲ ಬಿಡಿ, ಆದ್ರಿಂದ ಬೇಡ ಅಂತ ಹೇಳಿದ್ರು. ಈ ಪರಿಣಾಮ ನಮ್ಗೆ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಆ ಮೆಕ್ಯಾಲೆ ಹಾಕಿದ ಶಿಕ್ಷಣದ ಪರಿಣಾಮ ಇವತ್ತು ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದೀವಿ. ಆಯ್ತು, ಇತಿಹಾಸವನ್ನ ತಿದ್ದೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಮ್ಮಲ್ಲಿ ಏನಿತ್ತು, ನಮ್ಮಲ್ಲಿ ಎಂಥ ಶಿಕ್ಷಣ ಇತ್ತು, ಹೇಗಿತ್ತು, ಈಗ ನಾವ್ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವು ಕಾಲ ನಾವೆಲ್ಲರೂ ಕೂಡ ಆಲೋಚನೆ ಮಾಡೋಣ. ಹೇಗಿತ್ತು ನಮ್ಮ ಶಿಕ್ಷಣ ಅನ್ನೋದಕ್ಕೆ ಮನುಸ್ಮೃತಿಯಲ್ಲಿ ಒಂದು ಶ್ಲೋಕ ಬರುತ್ತೆ. ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ ಅಂತ ಹೇಳಿ. ನಮ್ಮ ಭಾರತದ ಸ್ಥಾನ ಏನಾಗಿತ್ತಪ್ಪ ಅಂತ ಹೇಳಿದ್ರೆ ಜಗದ್ಗುರುವಿನ ಸ್ಥಾನದಲ್ಲಿ ಭಾರತ ಇತ್ತು. ಅಯ್ಯೋ, ನಮ್ ದೇಶದಲ್ಲಿ ಎಜುಕೇಶನ್ ಸಾಕಾಗಲ್ಲ ರೀ, ನಾವ್ ಅಮೆರಿಕಾಗ್ ಹೋಗಿ ಓದ್ಕೊಂಡ್ ಬರ್ತೀವಿ, ನಾವ್ ಫ್ರಾನ್ಸ್ಗೆ ಹೋಗಿ ಓದ್ಕೊಂಡ್ ಬರ್ತೀವಿ, ಇಲ್ಲಿರೋ ಯೂನಿವರ್ಸಿಟಿಗಳಲ್ಲಿ ನಮಗ್ ಬೇಕಾದ ಕೋರ್ಸ್ಗಳಿಲ್ಲ ರೀ. ಈ ಪರಿಸ್ಥಿತಿ ಅಲ್ಲ. ಭಾರತ ಹೇಗಿತ್ತು ಅಂತಂದ್ರೆ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರಂ. ಚರಿತ್ರಂ ಅಂತ ಹೇಳಿದ್ರೆ ತಮ್ಮ ಕರ್ತವ್ಯ ಏನು, ತಮ್ಮ ನಡವಳಿಕೆ ಏನು ಅಂತ ಹೇಳಿ ಇಡೀ ಜಗತ್ತಿನ ಜನ ಕಲ್ತ್ಕೊಳ್ಬೇಕು ಅಂತ ಹೇಳಿದ್ರೆ ಅವರು ಭಾರತಕ್ಕೆ ಬರ್ತಾ ಇದ್ರಂತೆ. ಎಲ್ಲಿಗೆ ಬರ್ತಾ ಇದ್ರು? ಭಾರತಕ್ಕೆ ಬರ್ತಾ ಇದ್ರು. ಭಾರತಕ್ಕೆ ಬಂದು ಏತದ್ದೇಶ ಪ್ರಸೂತಸ್ಯ, ಈ ದೇಶದಲ್ಲಿ ಯಾರು ಹುಟ್ಟಿದ್ದಾರೆ ಅವರು ಇವರೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡುವಂತಹ ಸ್ಥಿತಿಯಲ್ಲಿ ಇರ್ತಾ ಇದ್ರು. ಜಗದ್ಗುರುಗಳಾಗಿ ಅವರೆಲ್ಲರೂ ಕೂಡ ಇರ್ತಿದ್ರು ಅನ್ನೋದನ್ನ ಮನುಸ್ಮೃತಿಯ ಈ ಒಂದು ಶ್ಲೋಕ ನಮ್ಗೆ ತೋರ್ಸುತ್ತೆ. ಎಂತಹ ವೈಭವ, ಎಂತಹ ಅದ್ಭುತವಾದಂತಹ ಸ್ಥಿತಿ ನಮ್ಮ ದೇಶದ್ದು. ಅಲ್ಲಿಂದ ನಾವ್ ಇಲ್ಲಿಗೆ ಇಳಿದ್ಬಿಟ್ವಲ್ಲ ಇವತ್ತಿನ ದಿನ, ಏನು ಕಾರಣ? ಅಥವಾ ಹಾಗೆ ಅದ್ಭುತ ಅದ್ಭುತ ಸ್ಥಿತಿ ಮತ್ತೆ ಮತ್ತೊಮ್ಮೆ ನಮ್ಮ ದೇಶಕ್ಕೆ ಬರಬೇಕು ಅಂತ ಹೇಳಿದ್ರೆ, ಮಗದೊಮ್ಮೆ ನಮ್ಮ ಭಾರತ ರಾಷ್ಟ್ರ ಜಗದ್ಗುರು ಮಟ್ಟಕ್ಕೆ ಏರ್ಬೇಕು ಅಂತ ಹೇಳಿದ್ರೆ ಆ ಶಿಕ್ಷಣ ಪದ್ಧತಿಯಲ್ಲಿ ಏನಿರ್ಬೇಕು, ಏನಿರ್ಬೇಕಾಗಿತ್ತು? ನಾವು ಸಾಮಾನ್ಯ ಏನ್ ಮಾಡ್ತೀವಿ, ಪದಗಳನ್ನ ಉಪಯೋಗಿಸ್ತಾ ಹೋಗ್ತೀವಿ. ಆ ಪದದ ಅರ್ಥ ಏನು, ಆ ಪದದ ಮೂಲ ಏನು, ಇದ್ರ ಬಗ್ಗೆ ನಾವು ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಹೋ, ಇವ್ರು ತುಂಬಾ ಓದೋರು ಕಂಡ್ರೆ ಎಜುಕೇಟೆಡ್. ಏನು ಎಜುಕೇಟೆಡ್ ಅಂದ್ರೆ ಏನು, ಎಜುಕೇಶನ್ ಅಂದ್ರೆ ಏನು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಅಯ್ಯೋ, ಇವ್ರು ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡ್ತಾರಪ್ಪ. ಶ್ರದ್ಧೆ ಏನ್ರಿ ಶ್ರದ್ಧೆ ಅಂದ್ರೆ? ಶ್ರದ್ಧೆ ಅಂದ್ರೆ ಅದೇ ರೀ, ಶ್ರದ್ಧೆ ಶ್ರದ್ಧೆ ಅಂದ್ರೆ ಶ್ರದ್ಧೆ, ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಇವ್ರು ಸುಶಿಕ್ಷಿತರು. ಏನು ಸುಶಿಕ್ಷಿತರು ಅಂದ್ರೆ ಅದೇ ಎಜುಕೇಟೆಡ್. ಎಜುಕೇಟೆಡ್ ಅಂದ್ರೆ ಏನು? ಸುಶಿಕ್ಷಿತರು. ಸುಶಿಕ್ಷಿತರು ಅಂದ್ರೆ ಏನು? ಎಜುಕೇಟೆಡ್. ಇಷ್ಟೇ ಹೇಳ್ತೀವಿ ಹೊರತು ನಾವು ಉಪಯೋಗಿಸುವ ಪ್ರತಿ ಪದಕ್ಕೂ ಅರ್ಥ ಏನು, ಆ ಪದ ನಿಜವಾಗ್ಲೂ ಏನನ್ನ ಸೂಚಿಸ್ತಾ ಇದೆ ಅನ್ನೋದನ್ನ ನಾವು ಅರಿತು ಮಾತಾಡೋದಿಲ್ಲ. ಒಂದ್ ವೇಳೆ ಅರಿತು ಮಾತಾಡಿದ್ದಿದ್ರೆ ನಮ್ ಜೀವನ ಇದಕ್ಕಿಂತ ತುಂಬಾ ಉತ್ತಮವಾಗಿರ್ತಾ ಇತ್ತು. ಆದ್ರಿಂದ ನಾನು ಶಿಕ್ಷಣ ವಿಷಯದ ಪ್ರಾರಂಭವನ್ನ ಪದದ ಅರ್ಥದಿಂದಲೇ ಪ್ರಾರಂಭ ಮಾಡ್ತೀನಿ. ಶಿಕ್ಷಣ ಅಂದ್ರೆ ಏನು, ಶಿಕ್ಷಣ ಅನ್ನುವಂತಹ ಪದ ನಮಗೆ ಏನನ್ನ ಹೇಳ್ತಾ ಇದೆ ಅನ್ನೋದ್ರಿಂದಲೇ ನಾನು ಶಿಕ್ಷಣವನ್ನ ಪ್ರಾರಂಭ ಮಾಡ್ತೀನಿ. ಇದು ನಿಜವಾಗ್ಲೂ ನಮ್ಮ ಸ್ವದೇಶಿ ಚಿಂತನೆ. ಇವತ್ತಿನ ದಿನ ನಮ್ಗೆ ಇತರ ಭಾಷೆಗಳಲ್ಲಿ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಒಂದು ಹೊಸ ಪದ ಸಿಕ್ತು ಅಂತ ಇಟ್ಕೊಳ್ಳಿ, ಅದ್ರ ಅರ್ಥ ಎಲ್ಲಿ ಹುಡುಕ್ತೀರಾ? ಡಿಕ್ಷನರಿಯಲ್ಲಿ ಹುಡುಕ್ತೀರಾ. ಹಾ, ತುಂಬಾ ಸರಳ, ಎಲ್ಲ ಭಾಷಾ ಪದಗಳನ್ನು ಹುಡುಕೋದು ನಾವು ಡಿಕ್ಷನರಿಯಲ್ಲಿ. ಆದ್ರೆ ನಮ್ಮ ದೇಶದಲ್ಲಿ ಒಂದು ಅದ್ಭುತವಾದಂತಹ ಭಾಷೆ ಇದೆ, ಸಂಸ್ಕೃತ ಅನ್ನುವಂತಹ ಭಾಷೆ ಇದೆ. ಈ ಭಾಷೆಯ ಪದಕ್ಕೆ ಅರ್ಥ ಹುಡುಕ್ಬೇಕಾದ್ರೆ ಡಿಕ್ಷನರಿ ನಮಗ್ ಬೇಕಾಗೇ ಇಲ್ಲ. ಆ ಪದ ಹೇಗ್ ಹುಟ್ಟಿತು ಅಂತ ನೋಡಿದ್ರೆ ಅರ್ಥ ಆಗತ್ತೆ ನಮ್ಗೆ. ಬೇರೆ ಭಾಷೆಗಳಲ್ಲಿ, ಕನ್ನಡದಲ್ಲಿ ಒಂದು ಹೊಸ ಪದ ಹೇಳ್ರಿ, ಇದುವರೆಗೂ ಯಾರು ಉಪಯೋಗಿಸೋಣ ಅಂತ ಪದ ಹೇಳಿ ನೋಡೋಣ, ಸಾಧ್ಯ ಇದೆಯಾ? ಯಾರಿಗೂ ಹೇಳಕ್ ಸಾಧ್ಯ ಇಲ್ಲ. ಒಂದ್ ವೇಳೆ ಹೇಳೇ ಬಿಟ್ರು ಅಂತ ಇಟ್ಕೊಳ್ಳಿ, ಅದ್ರ ಅರ್ಥ ಏನು ಅಂತ ಎದುರುಗಿರೋರಿಗೆ ಗೊತ್ತಾಗಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಒಂದು ಅದ್ಭುತವಾದ ಭಾಷೆ ಇದೆ, ಸಂಸ್ಕೃತ ಅಂತ. ಅದರಲ್ಲಿ ನೀವೇ ವ್ಯಾಕರಣಬದ್ಧವಾಗಿ ಎಷ್ಟು ಹೊಸ ಪದಗಳನ್ನ ಬೇಕಾದ್ರೂ ಹುಟ್ಟಾಕಬಹುದು. ನೀವು ಹುಟ್ಟಾಕಿದ ಪದದ ಅರ್ಥ ಎದುರುಗಿರೋರ್ಗೆ ಗೊತ್ತಾಗುತ್ತೆ. ಅಂತಹ ವೈಜ್ಞಾನಿಕ ಪದ್ಧತಿ ಈ ಭಾಷೆಯಲ್ಲಿದೆ.